ಈಗ ನೋಡ್ರಿ, ನಮ್ದಕ್ರ ಬೆಳಗ್ಗೆದ್ದು ರೊಟೀನ್ ಚಲೋ ಆಗೈತ್ರಿ. ಇಲ್ಲೇ ನಮ್ಮ ಮಮ್ಮಿಯರು ಚಾ ಒಲೆ ಮ್ಯಾಗ ಚಾ ಕಿಟ್ಟಾರ್ರಿ.
ಗ್ಲಾಸು
ನೋಡ್ರಿ, ಈಗ ಚಾ ರೆಡಿ ಆಗಕತ್ತೈತ್ರಿ ಇಲ್ಲೇ.
ಕಡೆ ನೀರು ಕಾದು
ಇಲ್ಲೇ ನೀರು ಕಾದಾವ್ರಿ,
ಬಿಡ್ತಾವ.
ಸುಡ್ತಾವ್ರಿ. ಇಲ್ಲೇ ಇದನ್ನ ಈಚೆ ಕಡೆ ಎಲ್ಲೋ ಕಟ್ಗಿನ ಆಚೆ ಕಡೆ. ನಮ್ದು ಅಂಕ್ರ ಇಡ್ಲಿ ರೆಡಿ ಆದ್ರಿ. ನಮ್ಮ ಅಪ್ಪಾಜಿಯವ್ರೀಗ ನಾಷ್ಟ ಮಾಡಕತ್ತಾರ ನೋಡ್ರಿ.
ಸಾಂಬಾರು ಹಾಕ್ಲಾ?
ಹ್ಞೂ, ಇಲ್ಲೇ ಸಾಂಬಾರನ್ನು ರೆಡಿ ಆಗೈತ್ರಿ. ಅಲ್ಲೇ ಇನ್ನೊಂದು ಒಬ್ಬೆ ಹಾಕ್ಯಾರಿ ನಮ್ಮ ಮಮ್ಮಿಯರು. ಮಸ್ತಾಗ್ಯಾವ ನೋಡ್ರಿ ಇಡ್ಲಿ, ಮೆತ್ತಗಾಗ್ಯಾವ್ರಿ.
ಫ್ರೆಂಡ್ಸ, ನಮ್ಮ ಮನ್ಯಾಗ ನಾವು ಸ್ವಲ್ಪ ಕೈ ಚಮಚಲ್ಲಿ ಊಟ ಮಾಡೋದು ಕಮ್ಮಿ ರೀ. ಏನ
ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿಯರು ಇಡ್ಲಿ ಇಡ್ಲಿ ಇಟ್ರಿ. ಇದು ಇಡ್ಲಿ ಹಾಕಕತ್ತಾರ್ರಿ. ಇದು ಉಬ್ಬಿತ್ರಿ, ಅದನ್ನ ನಾವೇನು ತೋರಿಸ್ಲಿಲ್ರಿ. ಇದಕ್ಕೆ ಉಪ್ಪು ಸೋಡಾ ಪುಡಿ ಹಾಕಿ ಕಲಸಿಟ್ಟಾರ ನೋಡ್ರಿ ನಮ್ಮ ಮಮ್ಮಿಯರು. ಇಲ್ಲೇ ಸಾಂಬಾರು ರೆಡಿ ಆಗೈತ್ರಿ.
ತೋರ್ಸ್.
ಈ ಥರ ಆಗೈತೆ ನೋಡ್ರಿ ನಮ್ಮ ಸಾಂಬಾರು. ಇಲ್ಲೇ ಈಗ ಇಡ್ಲಿ ಹಾಕ್ಯಾರ ಇದ್ರಾಗ. ಇಲ್ಲಿ ಎತ್ತೈತೆ ನೋಡ್ರಿ. ಏನಂದ್ರ ಇದು ರೀ, ಬೂದಿ ಹಚ್ಚಿಟ್ಟಾರ್ರಿ.
ಬೂದಿ ಹಚ್ಚಿಟ್ಟೈತಿ.
ಚಟ್ನಿ ರೆಡಿ ಆಗೈತ್ರಿ ಈಗ. ಅಲ್ಲಿ ಐತೆ ನೋಡ್ರಿ ಚಟ್ನಿ.
ನೀರು ಹಾಕು, ಇಲ್ಲ ಕುಡಿ.
ಇಡಕ್ಕೆ.
ಚಟ್ನಿ ಅಂತ ರೆಡಿ ಆಗೈತ್ರಿ ಇಲ್ಲೇ. ಮೆತ್ತಗಾಗ್ಯಾವಲ್ಲಪ್ಪ ಇಡ್ಲಿ, ಸೂಪರ್ ಆಗ್ಯಾವ.
ಹ್ಞೂ.
ಚಟ್ನಿ, ಉಪ್ಪು, ಖಾರ ಎಲ್ಲ ಕರೆಕ್ಟಾಗಿದೆ.
ಎಲ್ಲ ಬರೋಬ್ಬರಿ ಐತೆ.
ಮಸ್ತ್ ಆಗೈತೆ ನೋಡ್ರಿ.
ಇಡ್ಲಿ ಸಾಂಬಾರು ಚಟ್ನಿ, ಇಡ್ಲಿ ಸಾಂಬಾರು ಚಟ್ನಿ ತಿನ್ನಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ನಾಷ್ಟ ಮಾಡಕ್ಕೆ ಅನ್ಬೇಕು.
ನಾಷ್ಟ ಮಾಡಕ್ಕೆ, ಸಾರಿ.
ಎಲ್ಲರೂ ನಮ್ಮ ಮನೆಗೆ ಬೆಳಗಿನ ನಾಷ್ಟ ಮಾಡಕ್ಕೆ ಬರ್ರಿ. ಇಡ್ಲಿ ಸಾಂಬಾರು ಚಟ್ನಿ ಮಸ್ತ್ ಐತಲ್ಲಪ್ಪ.
ಹ್ಞೂ.
ನಮ್ಮ ಮಮ್ಮಿ ಹಾಕಿ ಕೊಡಕತ್ತಾರಿ. ಮಸ್ತ್ ಮೆತ್ತಗ ಆಗ್ಯಾವ ನೋಡ್ರಿ. ನೋಡ್ರಿ, ಹಂಗ ಬರ್ತಾವ್ರಿ.
ಚಲೋ ಆಗ್ಯಾವಲ್ಲ ರೀ.
ಹ್ಞೂ, ಮಸ್ತ್ ಆಗ್ಯಾವ ನೋಡ್ರಿ.
ಇಡ್ಲಿ ಮಸ್ತ್ ಆಗ್ಯಾವ.
ಹ್ಞೂ.
ಇಡ್ಲಿ ಸಾಂಬಾರು ಚಟ್ನಿ.
ಈಗ ನೋಡ್ರಿ, ಇಡ್ಲಿಲೇ ಮಸ್ತಾಗಿ ರೆಡಿ ಆಗ್ಯಾವ್ರಿ. ನೋಡ್ರಿ ಯಾವ ರೀತಿ ಆಗ್ಯಾವಂತ್ರಿ, ಮೆತ್ತಗೆ ನೋಡ್ರಿ. ನೋಡ್ರಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಂದ್ರಿ? ಆರಾಮದ್ರಿ? ನಾವು ಆರಾಮಿದ್ದೀವಿ ನೋಡಿರಿ. ಇನ್ನು ಮ್ಯಾಕ ನಮ್ಮ ಡೈಲಿ ಬ್ಲಾಗು ಬರ್ತಾವೆ ರೀ. ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡಿದ್ರಿ, ಇನ್ನು ಮ್ಯಾಕ ಹಂಗೆ ಸಪೋರ್ಟ್ ಮಾಡಿರಿ ನಮ್ಗೆ.
ಸಡನ್ಲಿ ನಮ್ಮ ಹೆಣ್ಮಕ್ಳು ಸಡನ್ಲಿ ಚಾನಲ್ ಯಾಕೆ ಡಿಲೀಟ್ ಮಾಡ್ಬೇಕಂತೇಳಿ ನಿರ್ಧಾರ ತೊಗೊಂಡ್ರಂತ ಅದನ್ನು ಈಗ ಹೇಳ್ತೀನಿ ನೋಡಿರಿ ನಿಮ್ಗೆ. ನನಗೆ ನಮ್ಮ ಹೆಣ್ಮಕ್ಳಿಗೆ ಭಾಳ ಮನಸ್ಸಿಗೆ ನೋವಾಗಂಗೆ ಮಾತಾಡಿದ್ರು ಅವರು. ಅವರು ಹೊರಗ್ಲಾರ ಅಂತಾರೆ ತಿಳ್ಕೊರಿ, ಮನೆನಾರ ಅಂತಾರೆ ತಿಳ್ಕೊರಿ ನೀವು. ಇಷ್ಟು ಮಾತ್ರ ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಸಾಧ್ಯ ಆಗುತ್ತೆ ನೋಡಿರಿ. ಯೂಟ್ಯೂಬ್ ಚಾನಲ್ ಮಾಡೋದು ನಮ್ಮ ಹೆಣ್ಮಕ್ಳ ತಲೆಗೇನು ಇದ್ದಿಲ್ಲ ರೀ ಅದು. ನಾನು ಕೇಳಿದೆ ಅವ್ರಿಗೆ, ಇನ್ನು ಮಾಡಮನ ಅಂತೇಳಿ ನಾನು ತಲೆಗೆ ಹೋಗ್ಸಿದ್ದೆ ಅವ್ರಿಗೆ. ಮತ್ತು ಕುಂತ್ಕೊಂಡು ವಿಚಾರ ಮಾಡಮ್ಮ ಅಂತೇಳಿ ಒಂದು ಎರಡು ಮೂರು ದಿವಸ ಕುಂತ್ಕೊಂಡು ವಿಚಾರ ಮಾಡಿದ್ರು ರೀ. ಅವಾಗ ಮಾಡಮ್ ತಗೋ ಹಾಗಾರ ಅಂತೇಳಿ ಅಂದ್ರು ಅವರು. ಅವ್ರು ಅಂದಿಂದ ಫಸ್ಟ್ ನಾನಲ್ಲಿ ಅವ್ರಿಗೆ ಹೇಳಿಂದ ಅವರು ತಲೆಗೆ ಹೋಗ್ಸಂದ್ರು ಅದನ್ನು. ತಲೆಗೆ ಹೋಗ್ಸಿನಿಂದ ಆಮೇಲೆ ಸಣ್ಣ ನಾವು ಹೇಳಿಂದ ಅವರು ಪೂರ ಅವಾಗ ಮಾಡೋಕೆ ಚಾಲು ಮಾಡಿದ್ರು ಅವರು. ಎಲ್ಲರನ್ನೂ ಎದುರಾಕ್ಯಂಡು ಮಾಡ್ಬೇಕಾದ್ರೆ ಇದನ್ನಾಗ ನಮ್ಗೆ ಏನೋ ಒಂದು ಒಳ್ಳೇದಾಗುತ್ತೆ ಅಂತೇಳಿ ಈ ಮಾತು ಎದಕ್ಕೆ ಹೇಳಕತ್ತೀನಪ್ಪ ಅಂತಂದ್ರೆ, ಸಪೋರ್ಟು ಮಾಡಿರಿ ನೀವು. ಇಷ್ಟು ದಿನ ಸಪೋರ್ಟ್ ಮಾಡಿದ್ರಿ, ಇನ್ನೂ ಸಪೋರ್ಟ್ ಮಾಡಿರಿ. ಇನ್ನೂ ನೀವು ಸಪೋರ್ಟ್ ಮಾಡಿದ್ರೆ ನಮ್ಗೆ ಇನ್ನೂ ಸ್ವಲ್ಪ ಚಲೋ ಆಗತ್ತೆ ರೀ. ನಮ್ಮ ಸಪೋರ್ಟ್ ಮಾಡ್ತೀರಂತೇಳಿ ನಮ್ಗೆ ನಂಬಿಕೆ ಐತ್ರಿ ನಿಮ್ಮ ಮೇಲೆ. ನಮಗೂ ಒಂದು ಸ್ವಲ್ಪ ಕಷ್ಟ ಐತ್ರಿ, ಅದೇನಂತ ನಿಮಗೂ ಗೊತ್ತಿದ್ದೈತೆ. ಇದ್ರಲಿಂತ್ರ ನಮ್ಗೇನು ಹೆಲ್ಪ್ ಆಗುತ್ತೆ ಅನ್ನೋದು ಭಾಳ ಆಸೆ ಐತ್ರಿ ನಮ್ಗೆ. ಏನು ರೀ, ಭಾಳ ಅಂದ್ರೆ ಭಾಳ ಆಸೆ ಇಟ್ಟೀವಿ. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ನಮ್ಗೆ.
ನೋಡ್ರಿ, ಇನ್ಮ್ಯಾಕ ನಮ್ಮ ದಿನ ವೀಡಿಯೋ ಬರ್ತಾವ್ರಿ. ನಾ ಬೇಡ ಬೇಡ ಅಂತ ಹೇಳಿದ್ನಿ ರೀ, ನಾನು ಡಿಲೀಟ್ ಮಾಡಿಬಿಡಮ್ಮ ಅಂತ ಹೇಳಿದೆ. ನಮ್ಮ ಮನೆಯವರು ನೀವು ಅಷ್ಟು ಚಂದ ಚಂದ ಕಮೆಂಟ್ ಮಾಡೀರಿ, ಎಷ್ಟು ಚಂದ ಫೋನ್ ಹಚ್ಚಿ ಮಾತಾಡೀರಿ ನಮ್ಮ ಜೋಡಿ. ಅದಕ್ಕೆ ನಮ್ಮ ಮನೆಯವ್ರು ಏನ ಏನಂತಂದ್ರಪ್ಪ ಅಂತಂದ್ರೆ, ಬೇಡ ಅದನ್ನು ಡಿಲೀಟ್ ಮಾಡೋದು ಬೇಡ, ಮಾಡೋಣ, ಎಷ್ಟು ನಿನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಾಧ್ಯ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವೀಡಿಯೋ ಮಾಡಿ ಹಾಕು. ನನಗೇನೋ ಒಂದು ಅದ್ರಾಗ ಆಸೆ ಐತಿ, ಏನೋ ಒಂದು ನಾಲ್ಕು ರೂಪಾಯಿ ಬರ್ತಾವಂತ ಐತಿ ಆಸೆ ಐತಿ. ಜನ ಎಲ್ಲ ಹೆಂಗೆ ಸಪೋರ್ಟ್ ಮಾಡ್ತಾರೆ, ಹಿಂಗೆ ಈಗೂ ಹಂಗೆ ಸಪೋರ್ಟ್ ಮಾಡ್ತಾರೆ ಅಂತಂದು ಅಂದ್ರಿ. ಹಂಗಾಗಿ ಹೊಳ್ಳಿ ನಾನು ಇವತ್ತು ವೀಡಿಯೋ ಮಾಡೀನಿ ನೋಡ್ರಿ. ಮುಂಜಾನೆ ಒಂದು ಸ್ವಲ್ಪ ಇಡ್ಲಿ ಅದೆಲ್ಲ ಮಾಡಿದ್ದು ವೀಡಿಯೋ ಮಾಡೀನಿ ರೀ. ಮತ್ತು ಈಗೆಲ್ಲ ನಿಮ್ಮ ಜೊತೆಗೆ ಮಾತಾಡಿದ್ರತ್ತಂತ ಈಗ ಮಾಡಾಕತ್ತೀನಿ ನೋಡ್ರಿ. ಎಲ್ಲರೂ ಸವಿತಾ ಸಿಸ್ಟರ್ ಆಗಿರ್ಬೋದು, ಎಲ್ಲರೂ ಸುಮನ ಅಕ್ಕರಾಗಿರ್ಬೋದು, ಎಲ್ಲರೂ ಹೇಳಿ ಅವರೆಲ್ಲ ಧೈರ್ಯ ಕೊಟ್ಟಿದ್ದು ನೋಡಿ ನನಗೆ ಭಾಳ ಖುಷಿ.
ಬಿಜಾಪುರ ಅಕ್ಕರನ್ನು ಮಾತಾಡಿದ್ರು.
ಭಾಳ ಖುಷಿ ಆತ್ರಿ. ಬಿಜಾಪುರ ಅಕ್ಕಾರ ಅವರು ಮಾತಾಡಿದರು, ಭಾಳ ಖುಷಿ ಆತ್ರಿ. ಫೋನ್ ಹಚ್ಚಿ ಎಲ್ಲ ಮಾತಾಡಿದ್ರಿ. ನಮ್ಮ ಯಜಮಾನ್ ಪಾಪ ಹೊಸ ಹೊಸ ಸಬ್ಸ್ಕ್ರೈಬರ್ ಎಲ್ಲ ಫೋನ್ ಹಚ್ಚಿ ಮಾತಾಡಿದ್ರು ನನ್ನ ಜೊತೆಗೆ. ಎಷ್ಟು ಖುಷಿ ಆತ್ರಿ ನನಗೆ. ನಾನು ಅವಾಗೆ ಈಕೆ ಮನುಷ್ಯ ಚೇಂಜ್ ಆಗೀನಿ ರೀ, ಒಳ್ಳೇದಾಗೈತೆ ನನಗೆ. ಇನ್ಮ್ಯಾಕ ವಿಡಿಯೋ ಮಾಡ್ತೀನಿ ರೀ, ಎಲ್ಲರೂ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ನಮ್ಗೆ.
ಎಲ್ಲ ಸಾಯಿಬಾಬನ ಆಶೀರ್ವಾದ.
ಎಲ್ಲ ಸಾಯಿಬಾಬನ ಆಶೀರ್ವಾದ ನಿಮಗೂ ಇರಲಿ, ನನಗೂ ಇರಲಿ, ನಮ್ಮ ಕುಟುಂಬದ ಮ್ಯಾಗಿರಲಿ, ನನ್ನ ಮಕ್ಕಳ ಮ್ಯಾಗಿರಲಿ. ಇಷ್ಟ ಬೇಡಿಕೆ ಅಂತ ನೋಡ್ರಿ ನಾನಂತ್ರ. ಯಾಕಂತಂದ್ರೆ ಅದು ನಾನು ಏನಪ್ಪ ಅಂತಂದ್ರೆ ಮನ್ಸಿಗೆ ಒಂದು ಸ್ವಲ್ಪ ಹಚ್ಕೊಂಡ್ನಿ ಅಂತಂದ್ರೆ ಭಯ ಜಾಸ್ತಿ ಬ ಅಂದ್ರೆ ಅಂಜಿಕೆ ಜಾಸ್ತಿ ಬಂದಿತ್ತು ರೀ ನನಗೆ, ಭಯ ಜಾಸ್ತಿ ಬಂದಿತ್ತು ನನಗೆ. ಅದು ಅದಕ್ಕೆಲ್ಲ ಒಂದು ಪರಿಹಾರ ಎಲ್ಲ ಕೊಟ್ಟರು ನನಗೆ. ಇಲ್ಲ ಹಿಂಗೆ ಹಿಂಗೆ ಅಂತ ನನಗೆಲ್ಲ ನಾನು ಏನು ಕೆಟ್ಟದ್ದು ತಲೆಯಾಗ ತುಂಬ್ಕೊಂಡು ಕುಂತ್ಕೊಂಡಿದ್ನಿ, ಅದನ್ನೆಲ್ಲ ಅದು ಹಂಗಾಗಲ್ಲ ಹಿಂಗೆ ಅಂತ ಧೈರ್ಯ ಹೇಳಿದ್ರು ನನಗೆ. ಮೈಬೂಬ್ ಅಣ್ಣ ಆಗಿರ್ಬೋದು, ಸುಮನ್ ಅಕ್ಕ ಆಗಿರ್ಬೋದು, ಬಿಜ ಸವಿತಾ ಸಿಸ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರು ಪ್ರತಿಯೊಬ್ಬರು ಸಸ್ ಹಂಗೆ ಸಬ್ಸ್ಕ್ರೈಬರ್ ಆಗಿರ್ಬೋದು, ಎಲ್ಲರೂ ಫೋನ್ ಹಚ್ಚಿ ಮಾತಾಡ್ಯಾರ ರೀ ನನಗೆ. ಎಲ್ಲರೂ ಸಪೋರ್ಟ್ ಮಾಡ್ಯಾರ. ನಿಮ್ಮ ಸಪೋರ್ಟ್ ನಾನು ಎಂದೂ ಮರೆಯಲ್ಲ, ಧೈರ್ಯ ಎಂದೂ ಮರೆಯಲ್ಲ. ಮೇನು ದೇವ್ರ ಮ್ಯಾಗ ಭಾರ ಹಾಕ್ರಿ, ಮಾಡಿರಿ ನೀವು ಅಂತ ಹೇಳಿರಲ್ಲ, ಭಾಳ ಖುಷಿ ಆತ್ರಿ ನನಗಂತೂ. ನನ್ನ ಇವತ್ತು ನನ್ನ ಮಕ್ಕಳು ಚೇಂಜ್ ಆಗ್ಯಾರ, ನಾ ಚೇಂಜ್ ಆಗೀನಿ. ನಾನೆಲ್ಲ ಇಷ್ಟು ಖುಷಿ ಖುಷಿಯಾಗಿರೋದು ನೋಡಿ ನಮ್ಮ ಯಜಮಾನ್ರು ಖುಷಿಯಾಗ್ಯದಾರ. ಎಲ್ಲರಾಗಿರ್ಬೋದು ಎಷ್ಟು ಚಂದ ಸಪೋರ್ಟ್ ಮಾಡೀರಿ, ಧೈರ್ಯ ಹೇಳಿರಿ. ನನ್ನ ಮಾತ್ನಾಗ ಏನಾರ ನಿಮ್ಗೆ ತಪ್ಪು ಅನ್ಸಿದ್ರೆ ದಯವಿಟ್ಟು ನನ್ಗೆ ಕ್ಷಮಿಸ್ರಿ. ಇದಕ್ಕೆಲ್ಲ ಕಾರಣ ನೀವ ನೋಡ್ರಿ. ಮೇನ್ ಅದ ಬೇಕಾಗಿತ್ತು ರೀ ನನಗೆ, ಅದ ಬೇಕಾಗಿತ್ತು ರೀ. ಯಾಕಂತಂದ್ರೆ ಭಾಳ ಅಂದ್ರೆ ಭಾಳ ಬುಗುಲ್ ಹೊಕ್ಕೊಂಬಿಟ್ಟಿದ್ದೀನಿ ರೀ ನಾನು. ನಮ್ಮ ನಮಗೇನು ನಾನು ನನಗೇನಾಗುತ್ತೋ ನನ್ನ ಮಕ್ಳಿಗೆ ಏನಾಗುತ್ತೋ ಅನ್ನೋದು ಭಯ ಇತ್ತು ರೀ ನನಗೆ ಕೆಲವೊಂದು ಮಾತಿನಿಂದ. ಅದನ್ನೆಲ್ಲ ನಾನು ಸಾಯಿಬಾಬಾಗ ಒಪ್ಪಿಸ್ಬಿಟ್ಟೀನಿ ರೀ. ಮುಂದಲ್ದೆಲ್ಲ ಆತನ ನೋಡ್ಕೊಂತಾನೆ ರೀ. ಆಯ್ತು ರೀ ಫ್ರೆಂಡ್ಸ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಲೈಕ್ ಮಾಡೋದಂತ್ರ ಒಟ್ಟು ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಲೈಕ್ ಎಷ್ಟು ಮಾಡ್ತೀರ ಅಷ್ಟು ನನಗೆ ಭಾಳ ಖುಷಿ ಆಗುತ್ತೆ. ಹಂಗೆ ಕಮೆಂಟ್ ಮಾಡಿರಿ. ಮೊನ್ನೆ ಅಂತೂ ಭಾಳ ಚಂದ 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 ಎಷ್ಟು ಚಂದ ಚಂದ ಕಮೆಂಟ್ ಮಾಡೀರಿ. ಎಲ್ಲ ಕಮೆಂಟ್ ನೋಡಿ ಅರ್ಧ ಧೈರ್ಯ ಬಂದೈತೆ ನನಗೆ. ಇನ್ನೂ ಫೋನ್ ಹಚ್ಚಿರಿ, ನಾನು ಮಾತಾಡ್ತೀನಿ, ನೀವು ನನ್ನ ಜೊತೆ ಮಾತಾಡ್ತೀರಿ. ಇರೋತನ ಎಲ್ಲರೂ ಖುಷಿ ಖುಷಿಯಾಗಿ ನಕ್ಕಂತ ಆಡ್ಕ್ಯಂತ ಇದ್ದು ಬಿಡೋಣ್ರಿ. ಹ್ಞೂ.